ಇಲ್ಲಿ ಸುಮ್ಮನೆ ಇಲ್ಲೂ ರಾಜಕೀಯ. ನಮ್ಮಲ್ಲಿ ಯಾಕೆ ಒಗ್ಗಟ್ಟು ಇಲ್ಲ?
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ
ಒಂದು ಹಿಂದೂ ಹೆಣ್ಣು ಮಗುವಿನ ನ್ಯಾಯಕ್ಕಾಗಿ 12 ವರ್ಷ ಹೋರಾಟ ಮಾಡುವ ಸನಾತನ ಹಿಂದೂ ಹಿಂದುತ್ವವಾದಿ ಬೇಕಾ ಅಥವಾ ಕೇವಲ ಸ್ವಾರ್ಥ ರಾಜಕೀಯಕ್ಕೆ ಹಿಂದುತ್ವವನ್ನು ಎಳೆದು ತರುವ ಈ ರಾಜಕೀಯ ಬೇಕಾ? ಹಿಂದೂಗಳಾಗಿ ನಾವು ತೀರ್ಮಾನ ಮಾಡಬೇಕಿದೆ. ಇವಾಗ್ಲೂ ಕಾಲ ಮಿಂಚಿಲ್ಲ. ರಾಜಕೀಯ ಹಿಂದೂ ಹಿಂದುತ್ವ ಹೇಳುವವರಿಗೆ ಸೌಜನ್ಯ ಹಂತಕರನ್ನು ಹಿಡಿದು ಒಳಗೆ ಹಾಕುವ ಅವಕಾಶ ಇದೆ. ಆಕ್ಯುಆಟಾಲ್ ಕಮಿಟಿ ರಚನೆಗೆ ಸರ್ಕಾರವನ್ನು ಒತ್ತಾಯಿಸಿ. ತಪ್ಪಿತಸ್ಥ ಅಧಿಕಾರಿಗಳನ್ನು ಶಿಕ್ಷಿಸಿ, ಅವರ ಬಾಯಿ ಬಿಡಿಸುವ ಕೆಲಸ ಮಾಡಿಸಿ. ಸಾಕ್ಷಿ ನಾಶ ಮಾಡಿದ ಪಾಪಿಗಳು ಈ ಮಣ್ಣಲ್ಲಿ ಬದುಕಬಾರದು. ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ ರಾಜಕೀಯ ಪುಡಾರಿಗಳಿಗೆ? ದೂರದ ಬಾಂಗ್ಲಾದೇಶದ ಬಗ್ಗೆ ಮರುಕ ಹುಟ್ಟಿಸುತ್ತೆ. ಆದರೆ ಅವರು ಒಗ್ಗಟ್ಟಾಗಿ ಧೈರ್ಯವಾಗಿ ಎದುರಿಸಿದ್ದಾರೆ. ಇಲ್ಲಿ ಸುಮ್ಮನೆ ಇಲ್ಲೂ ರಾಜಕೀಯ. ನಮ್ಮಲ್ಲಿ ಯಾಕೆ ಒಗ್ಗಟ್ಟು ಇಲ್ಲ? ಮಹೇಶಣ್ಣ ಜೊತೆಗೆ ಕೂಡಿ. ಮಹೇಶಣ್ಣ ಸೌಜನ್ಯ ಹಿಂದೂ ಅಲ್ಲವಾ? ಇಲ್ಲಿಯ ಬಗ್ಗೆ ಧ್ವನಿ ಎತ್ತಿ.